ಓಂ ಸಾಯಿರಾಮ್. ನನ್ನ ಮುದ್ದಿನ ಮಗುವೆ, ಗೌರವಕ್ಕೆ ಗೌರವವನ್ನು ನೀಡು, ಅಗೌರವಕ್ಕೆ ನಿನ್ನ ಮೌನವನ್ನು ನೀಡು. ಗೌರವವಿಲ್ಲದ ಸ್ಥಳದಿಂದ ಆದಷ್ಟು ದೂರವಿರು. ನಿನ್ನ ಎಲ್ಲ ಪ್ರಾರ್ಥನೆಗಳಿಗೆ ನನ್ನ ಆಶೀರ್ವಾದವಿದೆ. ನೀನು ಮಾಡುತ್ತಿರುವ ಕೆಲಸಕ್ಕೆ ನನ್ನ ಸಮ್ಮತಿಯಿದೆ. ತನ್ನ ಮೇಲೆ ಪ್ರೀತಿ ಮತ್ತು ಗೌರವವನ್ನು ತೋರಿಸುವ ವ್ಯಕ್ತಿಗೆ ಎಲ್ಲರ ಪ್ರೀತಿ ಮತ್ತು ಗೌರವ ಸಿಗುತ್ತದೆ. ಭಾವನೆಗಳು ಎಲ್ಲ ಸಮಯದಲ್ಲೂ ತಮ್ಮ ಕೆಲಸವನ್ನು ಮಾಡುತ್ತಿರುತ್ತವೆ. ಭಾವನೆಗಳ ಮೇಲೆ ನಿನ್ನ ನಿಯಂತ್ರಣವಿರಲಿ. ನಿನ್ನ ಮನಸ್ಸಿನಲ್ಲಿ ಶಾಂತಿ ಇರಲಿ. ಯಾರ ಸಹಾಯವೂ ಇಲ್ಲದೆ ನಿನ್ನ ದಾರಿಯನ್ನು ನೀನೇ ರಚಿಸಿಕೊಳ್ಳುವ ಸಾಮರ್ಥ್ಯ ನಿನ್ನಲ್ಲಿದೆ. ನೀನು ನಂಬಬೇಕಷ್ಟೇ. ನಿನ್ನ ನಂಬಿಕೆ ನಿನ್ನ ಅಸ್ತ್ರವಾಗಿದೆ. ನಿನ್ನ ಹಕ್ಕಾಗಿರುವುದು ನಿನಗೆ ಸಿಕ್ಕೇ ಸಿಗುತ್ತದೆ. ಜನರು ಇಲ್ಲವೆಂದು ಹೇಳಲಿ, ನಿರಾಶೆಗೊಳ್ಳಬೇಡ. ನಾನು ಸರಿ ಎಂದು ಹೇಳಿದ್ದೇನೆ, ಅದೇ ಮುಖ್ಯ. ಸಂತೋಷವಾಗಿರು. ನಿನ್ನ ಕೆಲಸಗಳಲ್ಲಿ ನಾನಿದ್ದೇನೆ. ನನ್ನ ಪ್ರೀತಿಯ ಮಗು ನೀನು. ನಿನ್ನ ಜೀವನವನ್ನು ಬದಲಾಯಿಸುತ್ತೇನೆ. ನಿನ್ನ ಒಳ್ಳೆಯ ಕರ್ಮ ನಿನ್ನ ಬಲವಾಗಿ ನಿಂತಿದೆ. ಒಳ್ಳೆಯದನ್ನೇ ಮಾಡು, ಭಯವನ್ನು ಬಿಡು. ನಿನ್ನ ತಂದೆ, ನಿನ್ನ ಈ ಸಾಯಿ, ನಾನು ನಿನ್ನೊಡನೆಯೇ ನಿಂತಿದ್ದೇನೆ. ನಿನ್ನ ಚಿಂತೆಗಳನ್ನು ಓಡಿಸುತ್ತೇನೆ. ನನ್ನ ಮಗುವೇ, ನಾನು ನಿನಗೆ ನೀಡಿರುವ ಕಾರ್ಯವನ್ನು ನೀನು ನೆಮ್ಮದಿಯಾಗಿ ಮಾಡಲು ನಿನಗೆ ದಾರಿ ಮಾಡಿಕೊಡುತ್ತೇನೆ. ನಂಬಿಕೆಯಿಂದಿರು. ನಿನಗೆ ಎಲ್ಲ ಶುಭವೇ. ಜೈ ಸಾಯಿರಾಮ್.